ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಈ ವಿಡಿಯೋದಲ್ಲಿ ಏನು ಶೇರ್ ಮಾಡ್ತಾ ಇದ್ದೀನಪ್ಪ ಅಂತ ಅಂದರೆ, ಚಿಕ್ಕ ಮಕ್ಕಳು ಅಂದರೆ ಈಗ ಮೂರು ವರ್ಷದಿಂದ ನಾಲ್ಕು ವರ್ಷ, ಐದು ವರ್ಷ ಮಕ್ಕಳಿಗೆ ಯಾವ ರೀತಿಯಲ್ಲಿ ನಾವು ಫೋನಿಕ್ ಸೌಂಡನ್ನ ಹೇಳ್ಕೊಡ್ಬೇಕು, ನಾನು ಆಸ್ ಎ ಟೀಚರಾಗಿ ಯಾವ ರೀತಿಯಲ್ಲಿ ನಾವು ಮಕ್ಕಳಿಗೆ ಹೇಳ್ಕೊಡ್ತೀವಿ, ಮಕ್ಕಳು ಹೇಗೆ ಪ್ರಿಪೇರ್ ಆಗ್ತಾರೆ, ಯಾವ ವೇಲಿ ನಾವು ಮಕ್ಕಳಿಗೆ ಆಲ್ಫಾಬೆಟ್ಸ್ನ ಹೇಳ್ಕೊಡ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರು ಸ್ಕಿಪ್ ಮಾಡದೆ ನೋಡಿ. ಮಕ್ಕಳಿಗೆ ವೀಡಿಯೋನ ಹಾಕಿ ಕೊಡಿ. ಯಾವ ಥರ ಸೌಂಡ್ಸನ್ನು ಹೇಳ್ಬೇಕು ಅನ್ನೋದನ್ನ ನೀವು ಫಸ್ಟು ಕಲ್ತ್ಕೊಂಡು ಮಕ್ಕಳಿಗೆ ಹೇಳ್ಕೊಡಿ. A B C D E F G ಅಂತ ಹೇಳ್ಕೊಟ್ಬಿಟ್ರೆ ಮಕ್ಕಳಿಗೆ ಸೌಂಡ್ಸ್ ಬಂದುಬಿಡುತ್ತಾ? ಇಲ್ಲ, ಬರೋದಿಲ್ಲ, ಖಂಡಿತವಾಗ್ಲೂ ಬರೋದಿಲ್ಲ. A B C D ಒಂದು ಟೈಪ್ ಅಷ್ಟೇ. ಬಟ್ ನಾವು ಆ ಮಕ್ಕಳಿಗೆ ಆಲ್ಫಾಬೆಟ್ಸ್ಗಿರೋ ಸೌಂಡನ್ನು ಹೇಳ್ಕೊಡ್ಬೇಕು. ಹೌದು, A B C D E F G ಅಂತ ನಾವು ಟ್ವೆಂಟಿ ಸಿಕ್ಸ್ ಲೆಟರ್ಸ್ನ ಹೇಳ್ಕೊಟ್ಟು ಅದನ್ನು ಸೌಂಡ್ಸ್ ಹೇಳ್ಕೊಡ್ಲಿಲ್ಲ ಅಂದರೆ ಮಕ್ಕಳಿಗೆ ಬೇಗ ಅದನ್ನು ರೀಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅವರಿಗೆ ಟೂ ಲೆಟರ್, ತ್ರೀ ವರ್ಡ್ಸು ಹೇಗೆ blend ಮಾಡೋದು ಸಹ ತುಂಬಾ ಕಷ್ಟ ಆಗುತ್ತೆ. ನೀವು ಈ ಥರ ಸೌಂಡ್ಸ್ನ ಹೇಳ್ಕೊಟ್ರೆ ಅವರಿಗೆ ತುಂಬಾ ಯೂಸ್ ಆಗುತ್ತೆ. ಮತ್ತು ಬೇಗ ಆಲ್ಫಾಬೆಟ್ಸ್ ಸೌಂಡನ್ನ ಹೇಳ್ತಾರೆ, ಬೇಗ ಅವರು ರೀಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆ್ಯನ್ ಅನ್ನೋದು ಟೂ ಲೆಟರ್ ವರ್ಡ್ಸ್ನ ಬೇಗ ಕಲ್ತ್ಕೋತಾರೆ. ಹೌದು, ನಾನು ಮುಂದಿನ ವೀಡಿಯೋದಲ್ಲಿ ಯಾವ ರೀತಿಯಲ್ಲಿ two letters, C V C words ಆಗಿರ್ಬೋದು, ಬ್ಲೆಂಡ್ಸ್ ಆಗಿರ್ಬೋದು, ಯಾವ ರೀತಿಯಲ್ಲಿ ಮಕ್ಕಳಿಗೆ ಹೇಳ್ಕೊಟ್ರೆ ಆದಷ್ಟು ಬೇಗ ಕಲಿತಾರೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೆಕ್ಸ್ಟ್ ಬರೋಂಥ ವೀಡಿಯೋಗಳಲ್ಲಿ. ಇವತ್ತು ಮಕ್ಕಳಿಗೆ ಈಸಿ ಆಗಿ, ಅಂದರೆ ಇನ್ನೂ ನರ್ಸರಿಗೆ ಹೋಗ್ತಾ ಇಲ್ಲ, ಮನೇಲೇ ಇದ್ದೀರಾ, ನಾವಿನ್ನೂ ನರ್ಸರಿಗೆ ಹಾಕಬೇಕು ನೆಕ್ಸ್ಟ್ ಇಯರು. ನೀವು ಮನೇಲೇ ಸ್ವಲ್ಪ ಪ್ರಿಕಾಷನ್ ತಗೋಬೇಕಾಗತ್ತೆ. ಪೇರೆಂಟ್ಸು, ಟೀಚರ್ಸ್ ಹೇಳ್ಕೊಡ್ತಾರೆ, ಓಕೆ, ಅದು ಸೆಕೆಂಡ್ರಿನೇ. ಫಸ್ಟ್ ನೀವೇನು ಮಾಡಬೇಕು ಅಂತಂದರೆ ಮಕ್ಕಳಿಗೆ ಯಾವ ರೀತಿಯಲ್ಲಿ ಹೇಳ್ಕೊಡ್ಬೇಕು ಅನ್ನೋದನ್ನ ನೀವು ಫಸ್ಟು ತಿಳ್ಕೊಳ್ಳಿ. ಆಮೇಲೆ ಮಕ್ಕಳಿಗೆ ಹೇಳ್ಕೊಟ್ರೆ ಬೇಗನೆ ಈಸಿ ಆಗುತ್ತೆ, ಓಕೆನಾ? ನಾನು ಫಸ್ಟು ಎ ಬಿ ಸಿ ಡಿಯಲ್ಲಿರೋಂಥ ಸೌಂಡ್ಸ್ಗಳನ್ನ ಹೇಳ್ಕೊಂಡು ಹೋಗ್ತೀನಿ. ಅದೇ ಥರ ನೀವು ಸಹ ಹೇಳ್ಕೊಡಿ. ಯಾವ ಥರ ಮಕ್ಕಳಿಗೆ ಆ್ಯಕ್ಷನ್ ಮಾಡಿ ಹೇಳ್ಕೊಡ್ಬೇಕು ಅಂದರೆ ಮೌತ್ ಆ್ಯಕ್ಷನ್ ಇರಬೇಕು, ಯಾವ ಸೌಂಡ್ ಯಾವ ಥರ ಬರಬೇಕು ಅನ್ನೋದನ್ನ ನೋಡ್ಕೊಳ್ಳಿ. ಎ ಸೌಂಡ್ ಅ ಅ ಇದೇ ಥರ, ಇದೇ ರೀತಿಲಿ ಹೇಳ್ಕೊಡ್ಬೇಕು. ಎ ಸೌಂಡ್ ಅ ಅ, ants, ants, apple, apple, ants, apple. Yes, A sound ಅ. ಬಿ ಸೌಂಡ್ ಬ ಬ ಬ, ball, ball, bat, bat. Yes. C sound ಕ, ಸಿ ಸೌಂಡ್ ಕ, cat, camel, cat, camel. Okay. D sound ಡ, D sound ಡ, dog, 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 duck, duck, duck. E sound A, E sound A, egg, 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 elephant, elephant, elephant.
F sound, F sound. ಇದು ಬಾಯಿನ ಹೀಗೆ ಮಾಡೇ ಹೇಳ್ಕೊಡ್ಬೇಕು, ಯಾಕೆಂದರೆ ಮಕ್ಕಳಿಗೆ ಸೌಂಡ್ ಮಾತ್ರ ಬರಬೇಕು. ಪೂ ಅಂತ ಹೇಳ್ಕೊಡ್ಬಾರ್ದು, ಅಂತ ಹೇಳ್ಕೊಡ್ಬಾರ್ದು. ಎಫ್ ಸೌಂಡ್ ಆ ಸೌಂಡೇ ಬರಬೇಕು ಮಕ್ಕಳಿಗೆ. ಅದರಿಂದ ಸೌಂಡ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್. ಜಿ ಸೌಂಡ್ ಗ, ಜಿ ಸೌಂಡ್ ಗ, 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 goggle, goggle, gun, gun, goat, goat, goat. H sound, H sound. ನಾವು ಯಾವಾಗ ಟಯರ್ಡ್ ಆಗ್ತೀವಲ್ಲ, ಟಯರ್ಡ್ ಆದಾಗ ಏನಾಗುತ್ತೆ? ಸುಸ್ತಾದಾಗ ನಾವೇನು ಮಾಡ್ತೀವಿ? H sound, H sound, hat, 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 hug, hug, hug. I sound E, I sound E, I sound ink, I sound ink, ink, igloo, igloo. I sound ink, I sound E. J sound J, J sound Z, Z. Jug, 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 jug. K sound K, K sound K, K, K sound K. L sound L, L sound L, L sound L. ನಾವು ನಾಲ್ಗೆನ ಎಳಿಬೇಕು ಮಕ್ಕಳಿಗೆ. ಲ್ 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 ಅಂತ ಹೇಳ್ಕೊಡ್ಬೇಕು, ಲಾ ಅಂತ ಹೇಳ್ಕೊಡ್ಬೇಡಿ. ಲ್ ಯಾವುದೇ ಆಗಲಿ ಸೌಂಡ್ಸ್ನ ಕಟ್ ಮಾಡಿ ಹೇಳ್ಕೊಡ್ಬೇಕು. ಆ ಅನ್ನ ಲಾಸ್ಟು ಆ ಸ್ವರ ಬರಬಾರ್ದು. ಲ್ ಲ್. ಎಮ್ ಸೌಂಡ್ ಮ್ ಮ್ ಮ್. M sound ಮ್. Monkey, monkey, monkey. N sound ಮ್, N sound ಮ್.
Next, next, nest. Okay, N sound, N sound, nest. O sound, a. O sound, a. Orange, orange, orange. O sound, a. O sound, a. P sound, ಪ್. P sound, ಪ್, ಪ್, ಪ್. ಪ ಅಂತ ಹೇಳ್ಕೊಡ್ಬೇಡಿ, ಪ ಕಟ್ ಮಾಡಿ ಹೇಳ್ಕೊಡ್ಬೇಕು ಸೌಂಡ್ಸ್. ಪ, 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 ಪ. P sound, ಪ್. P sound, ಪ್. Parrot, parrot, parrot. Peacock, peacock. Q sound, ಕ್ವಾ. Q sound, ಕ್ವಾ, quack quack, quack quack, quack quack. Q sound, ಕ್ವಾ, ಕ್ವಾ, ಕ್ವಾ. R sound, R sound, R sound. Rabbit, rabbit, rabbit. R sound, rose, rose, rose. S sound, S. S sound, S. S sound, S. Snake, snake, snake. S sound, snake, snake. S. T sound, T. T sound, T. T sound, T. Tomato, tomato. Tiger, tiger, tiger. U sound, umbrella. U sound, a. U sound, a. Up, up. Umbrella, umbrella. U sound, a. U sound, a. U sound, a. V sound, ವ. V sound, ವ. ವ್ಯಾನ್, ವ್ಯಾನ್. ನೀವು ವಿಗೂ ಮತ್ತು ಡಬ್ಲ್ಯೂಗೂ ವ್ಯತ್ಯಾಸ ಬರುತ್ತೆ. ವಾಗೆ ಇಷ್ಟೇ ಹೇಳ್ಕೊಡ್ಬೇಕು, ವ್ಯಾನ್ ಇಷ್ಟೇ ಓಪನ್ ಆಗಬೇಕು ಬಾಯಿ, ವ್ಯಾನ್ ಅಂತ ಹೀಗೆ ಹೇಳ್ಕೊಡ್ಬಾರ್ದು. ವಿ ಸೌಂಡ್ ವ, ವ ಇಷ್ಟೇ ಓಪನ್ ಆಗಬೇಕು ನಮ್ಮ ಮೌತು. ಜಾಸ್ತಿ ಹೇಳ್ಕೊಟ್ಬಿಟ್ರೆ ಅದು ವ ಡಬ್ಲ್ಯೂ ಸೌಂಡ್ ಆಗಿಬಿಡುತ್ತೆ. ವಿ ಸೌಂಡ್ ವ, ವ, ವ್ಯಾನ್, ವ್ಯಾನ್.
W sound ವಾ, ಡಬ್ಲ್ಯೂ ಸೌಂಡ್ ವಾ, ವಾಚ್, ವಾಚ್. ನಮಗೆ ಡಬ್ ವಿಗೂ ಮತ್ತು ಡಬ್ಲ್ಯೂಗೂ ತುಂಬ ವ್ಯತ್ಯಾಸ ಬರುತ್ತೆ. ವಿ ಇ ವ್ಯಾನ್ ಈಗ ಹೋದರೆ ಡಬ್ಲ್ಯೂ ಸೌಂಡ್ ವಾಚ್, ಮೌತ್ ಅಗಲ ಆಗಬೇಕು. ವಾಚ್ ಓಪನ್ ಮಾಡಿದಾಗ ಬರುತ್ತಲ್ಲ ಆ ಸೌಂಡು ವಾ. ಡಿಫ್ರೆನ್ಸ್ನ ನಾವು ತಿಳ್ಕೊಬೇಕು, ಮಕ್ಕಳಿಗೂ ಹೇಳ್ಕೊಡ್ಬೇಕು, ಅವ್ರಿಗೆ ಅರ್ಥ ಮಾಡ್ಕೋತಾರೆ ಹೇಳ್ಕೊಟ್ಟಾಗ. ವಾಚ್, ವಾಚ್, ಡಬ್ಲ್ಯೂ ಸೌಂಡ್ ವಾ. X sound, X sound, X sound, xylophone, xylophone, xylophone. X sound, X sound, X sound, Y sound ಯ, Y sound ಯ, Y sound ಯ, Y sound ಯ. Yummy, yummy, yellow, yellow, yellow. Y sound ಯ, Y sound ಯ. Z sound Z, Z, Z sound Z, zebra, zebra, zebra. Z sound Z. ನೋಡಿ, ಈ ಥರ ನಮ್ಮ ಮಕ್ಕಳಿಗೆ ಸೌಂಡ್ಸನ್ನು ಹೇಳ್ಕೊಡ್ಬೇಕು. ಅವರಿಗೆ ಎ ಬಿ ಸಿ ಡಿ ಅಂತ ಹೇಳ್ಕೊಡೋದ್ಕಿಂತ ಈ ಥರ ನಾವು ಸೌಂಡ್ಸನ್ನು ಹೇಳ್ಕೊಟ್ಟಾಗ ಅವರು ಬರಿಬೇಕಾದ್ರೂ ಸಹ ಎ ಅಂತ ಹೇಳ್ಬಾರ್ದು ಮಕ್ಕಳು. ಅವ್ರ ನೇಮ್ ಗೊತ್ತಿರಬೇಕು, ಆಲ್ಫಾಬೆಟಿಕ್ ನೇಮ್ ಗೊತ್ತಿರಬೇಕು. ನಾವು ಎ ಬಿ ಸಿ ಡಿ ಹೇಳೋ ಮೆಥಡ್ನ ನಾವು ಎ ಟು ಝೆಡ್ವರೆಗೂ ಹೇಳ್ಕೊಡ್ಬೇಕು. ನಾವು ರೀಡ್ ಮಾಡ್ಬೇಕಾದ್ರೆ ಎ ಅಂತ ಹೇಳ್ಕೊಡ್ಬಾರ್ದು, ಅದ್ರ ಸೌಂಡ್ಸ್ನ ಹೇಳ್ಕೊಡ್ಬೇಕಾಗತ್ತೆ. ಲೆಟರ್ಗೂ ಮತ್ತು ಸೌಂಡ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ. ನಾವು ಲೆಟರ್ ಸೌಂಡ್ಸ್ ಹೇಳ್ಕೊಟ್ಟಾಗ ಮಕ್ಕಳು ಬೇಗ ಲರ್ನ್ ಮಾಡೋಕ್ಕೆ ಈಸಿ ಆಗುತ್ತೆ. ಅದನ್ನ ಸೌಂಡ್ಸ್ನ ಅವರು ಕೂಡಿಸ್ಕೊಂಡು ನಮ್ಮ ಲೆಟರ್ ಜೊತೆ blend ಮಾಡ್ತಾರೆ. ಆವಾಗ ಅವ್ರಿಗೆ ತುಂಬಾ ಬೇಗ ಅವರಿಗೆ ಲರ್ನ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಆದ್ದರಿಂದ ನಾವು ಸೌಂಡ್ಸ್ನ ಹೇಳ್ಕೊಡ್ಬೇಕು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಇನ್ನೂ ಮಕ್ಕಳನ್ನ ಪ್ರೀ ಕೆ ಜಿಗೆ ಹಾಕಿಲ್ಲ, ಅವರು ಮನೇಲೇ ಕೂತ್ಕೊಂಡು ಈ ಥರ ಮಕ್ಕಳಿಗೆ ಸೌಂಡ್ಸನ್ನು ಹೇಳ್ಕೊಡಿ. ಇದರಿಂದ ಮಕ್ಕಳಿಗೆ ಬೇಗ ಗ್ರೋ ಆಗ್ತಾರೆ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಮೊದಲೇ ಬಾರಿ ವೀಡಿಯೋ ನೋಡ್ತಾ ಇದ್ದೀರಾ ಅನ್ನೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ವೀಡಿಯೋ ಇಷ್ಟ ಆಯಿತು ಅಂದರೆ ಹಾಗೆ ಲೈಕ್ ಬಟನ್ನ ಪ್ರೆಸ್ ಮಾಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching. Take care. Bye bye.